ಆಶೆಗೆ ಒಳಗಾಗಬಾರದು ಈ ಆರು ಚೆನ್ನಾಗಿ ತಿಳಿ ಅದಕ್ಕೆ ಆರೋಗ್ಯವಾಗಿದ್ದೀರಾ ನಾವು ಕೇಳೋ ಜನ ಕೇಳೋದು ಅಂತಕಂಡ್ವಿ ಒಳಗಿನ ತತ್ವ ನಮಗೆ ಬರಲಿಲ್ಲ ಇವತ್ತು ಹಬ್ಬ ಆಚರಿಸ್ತೀವಿ ಆಚರಣೆ ಸಮಾರಂಭಗಳನ್ನು ಮಾಡ್ತೀವಿ ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅದರ ಮೂಲ ಉದ್ದೇಶನ ತಿಳ್ಕೊತ ಇಲ್ಲ ಆ ಮೂಲ ಉದ್ದೇಶ ಏನು ಅಂದರೆ ಮನುಷ್ಯನಿಗೆ ಆರೋಗ್ಯದಾಯಕವಾಗಿರಬೇಕು ಖುಷಿ ಇರಬೇಕು ನೆಮ್ಮದಿ ಇರಬೇಕು ಅಂತ ಹಿಂದಿನ ಕಾಲದಲ್ಲಿ ಒಂದು ಧರ್ಮ ಆಚರಣೆ ಇತ್ತು ಗುರುಗಳು ಭಕ್ತನ ಉದ್ಧಾರಕ್ಕಾಗಿ ಸಮಾಜದ ಶ್ರಯಸ್ಸಿಗಾಗಿ ತಾನೇ ನೋವು ತಗೊಳ್ತಾ ಇತ್ತು ಹೇಗೆ ನೋಡಿ ಈ ಈ ಭಾಗದಲ್ಲಿ ಕಮ್ಮಿ ಅದು ಉತ್ತರ ಕರ್ನಾಟಕ ಹೋದರೆ ಜಂಗಿನವರು ಕುಂತಾಯಿತ್ತು ಒಬ್ಬ ಕಾಲಿಗೆ ಜಂಗೆ ಕೊಟ್ಕೊಳ್ಳೋದು ಅವ್ರು ಮನೆಗೆ ಬರೋದು ಬೆಳಗ್ಗೆ ಆರು ಗಂಟೆ ಹೊತ್ತಿ ಇದ್ದ ಅಲ್ಲಿ ಬಂದು ಜಂಗಿ ಶಬ್ದ ಮಾಡವನು ಅವು ಒಳಗೆ ಹೋಗವನು ನೋಡ್ತಾ ಇದ್ದ ಏನು ಇವರು ಬಾಗಿಲು ಸಾರಿಸಿದಾರೋ ಇಲ್ವೋ ಇವರು ಸ್ನಾನ ಮಾಡಿದಾರೋ ಇಲ್ವೋ ಇವರು ಬೇಗ ಎದ್ದಿದ್ರೋ ಇಲ್ವೋ ಇವ್ರ ಮನೆಯಲ್ಲಿ ಸ್ವಚ್ಛತೆ ಇದೆ ಇಲ್ವೋ ನೋಡುವಂಥ ಅವನಿಗೇನು ಅಲ್ಲಿ ಹಿಟ್ಟಿಡ್ತಾ ಇದ್ರು ಜೋಳದ ಹಿಟ್ಟು ಒಂದೇ ಹಿಟ್ಟು ತಗೊಳೋದು ಜಾಸ್ತಿ ತಗೊಳಂಗಿಲ್ಲ ಕಾಯಿಕ ದಾಸೋಗ ಅಂತ ಒಂದಿಡಿ ಇಡೀ ಹಿಟ್ಟು ತಗೊಳ್ಳೋ ಜೋಳಿಗೆ ಈಗ ಎಲ್ಲರ ಮನೆಗೂ ಹೋಗ್ತಾ ಹೋಗ್ತಾಯಿದ್ದವನು ಎಲ್ಲರ ಮನೆಗೂ ಯಾರ ಮನೆಗೆ ಎದ್ದಿಲ್ಲ ಹೇಳೋನು ಎದ್ರಿ ಸ್ನಾನ ಮಾಡಿರಿ ಬಾಗಿಲು ಸಾರಿಸ್ರಿ ಅಡುಗೆ ಮನೆ ಸ್ವಚ್ಛದ್ರಿ ಪಾತ್ರೆ ಬೆಳೆದ್ರಿ ಮಕ್ಕಳಿಗೆ ಸ್ನಾನ ಮಾಡಿಸ್ರಿ ಹೇಳ್ತಾಯಿದ್ರು ಅವರು ಮಾಡಲಿಲ್ಲ ಕೆಲವರು ಬಿಟ್ಟು ಅದಕ್ಕೆ ಏನು ಮಾಡ್ತಾಯಿದ್ರು ಅಲ್ಲೊಬ್ಬ ಮಠಸ್ಥರು ಸ್ವಾಮಿಗಳು ಮಠ ಅಂತ ತಿಂತ ಅವ್ರಿಗೆ ಹೇಳ್ತಾಯಿದ್ರು ನೋಡಿ ಇಂಥ ಮನೆಗೆ ಹೋಗಿದ್ದೆ ಅವ್ರು ಎದ್ದಿಲ್ಲ ಬಹು ಸಾರಿಸಿಲ್ಲ ಸ್ನಾನ ಮಾಡಿಲ್ಲ ಅವಾಗ ಏನು ಮಾಡಿದ್ರು ಶಸ್ತ್ರಪವಾಡ ಅಂತ ಕಳಿಸರು ಮುಳ್ಳಾವಿಗೆ ಇವತ್ತು ಅವೆಲ್ಲ ಒಂದು ಹಾಡ ಒಬ್ಬ ಬರೋನು ಗಂಟೆ ಅಲ್ಲಾಡ್ಸವನು ಮನೆ ಮುಂದೆ ಮುಳ್ಳ್ಯಾವಿಗೆ ಮೇಲೆ ನಿಂತ್ಕೊಳ್ಳೋನು ಮುಳ್ಳಾವಿಗೆ ಮೇಲೆ ನಿಂತ್ಕೊಂಡ್ರು ನೋವು ಯಾರಿಗೆ ನಿಂತವನಿಗೆ ಗಂಟೆ ಅಲ್ಲಾಡಿಸ್ ಜನವೆಲ್ಲ ನೋಡ್ತಾ ಇದ್ರು ಯಾಕೆ ನಿಂತ್ಕೊಂಡಿದ್ರಿ ಸ್ವಾಮಿ ಏನು ಕೆಲಸ ನೋಡಿ ಇವ್ರು ಬೆಳಿಗ್ಗೆ ಬೇಗ ಹೇಳ್ತಾ ಇಲ್ವಂತೆ ಇವರು ಸ್ನಾನ ಮಾಡಲ್ವಂತೆ ಇವ್ರ ಮಕ್ಕಳು ಸ್ನಾನ ಮಾಡ್ತಲ್ಲವಂತೆ ಎದ್ದುಗಳು ಹಂಗೆ ಕಾಪಿ ಕುಡಿತಾರಂತೆ ಯಾವುದು ಆಚರಣೆ ಇಲ್ಲುವಂತೆ ಅದಕ್ಕೆ ನಾನು ಮುಳ್ಳಾಗಿ ಅವ್ನಕಂಡು ಗಾಂಧಿಯ ನಡೆಸ್ತಾಯಿದ್ದೆ ಒಬ್ಬ ಭಕ್ತನ ಉದ್ಧಾರಕ್ಕಾಗಿ ಒಂದು ಸಮಾಜದ ಏಳಿಗೆ ಎಂಥ ವ್ಯವಸ್ಥೆ ಇಟ್ಟಿತ್ತು ಸಮಾಜ ಹಿಂದೆ ಒಬ್ಬ ಗುರು ಬಂದು ನೋವು ತಗೊಳ್ತಾಯಿತ್ತು ಅವಾಗ ಅವನು ಬಂದು ಇಲ್ಲ ಸ್ವಾಮಿ ಇನ್ಮೇಲೆ ಹಂಗೆ ಮಾಡಲ್ಲ ನಾನು ಅಂತೇಳಿ ಅವ್ರಿಗೆ ನಮಸ್ಕಾರ ಮಾಡಿ ನಾಲ್ಕು ಕಾಣಿ ಕೊಡ್ತಾಯಿದ್ದೆ ನೋಡಿ ಕಾಯಿಕ ಸಿಕ್ಕ ದುಡ್ಡು ತಗೊಳಂಗಿಲ್ಲ ಒಂದಿಡಿ ಹಿಟ್ಟು ಅವಂದು ನಾಲ್ಕು ಕಾಣಿ ಒಂದಷ್ಟೇ ಹಿಡಿದು ಹೋಗ್ತಾಯಿ ಅದಕ್ಕೂ ಮೀರ್ತಿದ್ರು ಕೆಲವರು ಆವಾಗ ಅವ್ರಿಗೆ ಶಸ್ತ್ರೂಪ ಮಾಡೋದು ಮತ್ತೊಬ್ಬ ಬರೋನು ಅವ್ರ ಮನೆ ಮುಂದೆ ಬಂದು ಮುಳ್ಳಾವಿಗೆ ಮೆಟ್ಕೊಂಡು ಈ ಬಾಯಿಗೆ ಉದ್ದಕ್ಕೆ ಈ ಬಾಣದಂಗೆ ಇರುತ್ತಲ್ಲ ಇಲ್ಲ ಅದೊಂದು ಚುಚ್ಚುಕೆ ಮಾಡ್ತಿದ್ದ ರಕ್ತ ಬೀಳ್ತಾಯಿತ್ತು ಮತ್ತೆ ಗಂಟೆ ಅಲ್ಲಿ ಎಲ್ಲ ಜನ ಸೇರೋರು ಯಾಕೆ ಇವನು ಐನರಿಗೂ ಬೆಲೆ ಕೊಡಲ್ವಂತೆ ಆ ಪೂಜೆ ಮಾಡಿಲ್ವಂತೆ ನೋಡಪ್ಪ ಇವನು ಅಂತ ಹಂಗ ನೀನ್ ಯಾಕೆ ನೋವು ತಗೊಳ್ತೀಯ ಅವರ ಉದ್ಧಾರಕ್ಕಾಗಿ ಇವು ಮಠಗಳು ಮಾನ್ಯಗಳು ಹಿರಿಯರು ಒಂದು ಸಮಾಜವನ್ನು ಸಿದ್ಧುವಂತ ಸಂಕೀರ್ಣ ಆದರ್ಶ ತತ್ವಗಳು ಅವನು ನೋವು ತಗೊಳ್ತಿದ್ದ ಮತ್ತು ಅವನು ಕೆಳಗಿಳಿತ ಇದ್ದ ಒಂದು ಕಾಲು ರೂಪಾಯಿ ತಗೊಂಡು ಇದ್ದ ಇಂತಹ ಒಂದು ವ್ಯವಸ್ಥೆ ಈ ಸಮಾಜದಲ್ಲಿ ಇತ್ತು ಇವತ್ತು ಅದು ಯಾವುದೂ ಇಲ್ಲ ಇವತ್ತು ಐನರ್ಗೆ ಕರಿಯರು ಸ್ವಾಮಿಯರು ಕರಿಯರು ವರವರ ಕರಿಯರು ಹಬ್ಬಕ್ಕೆ ಕರಿಯರು ಅಲ್ಲಿ ಇಲ್ಲ ಈಗ ಹುಟ್ಟಿದಾಗ ಸತ್ತಾಗಿ ಎರಡು ಸತಿ ಕರೀತಾರೆ ಅದು ಇದೆ ಇಲ್ಲವೂ ಗೊತ್ತಿಲ್ಲ ಆದರೆ ಇವತ್ತು ನಮ್ಮ ಜಗದೀಶು ನೋಡ್ರಿ ಎಂಥ ಒಂದು ಸಂಪ್ರದಾಯವ್ರ ಮನೇಲಿ ನಾನೂರು ವರ್ಷಗಳಿಂದ ಒಂದು ದೇವಿಯ ಆರಾಧನೆ ಮಾಡ್ತಾ ಎಲ್ಲ ಭಕ್ತಗಳಿಗೆ ನಾಡಿಗೆ ಸಮೃದ್ಧಿ ಆಗ್ತದೆ ನಾಡಿಗೆ ಮಳೆ ಬೆಳೆ ಬರ್ತದೆ ನಾಡಿಗೆ ಆರೋಗ್ಯ ಬರ್ತದೆ ಒಂದು ಶಕ್ತಿ ಬರ್ತದೆ ಆರಾಧನೆ ಮಾಡ್ಕೆ ಬಂದು ಇವತ್ತು ಇಪ್ಪತ್ತೈದನೇ ವರ್ಷ ಮದುವಾಗಿ ಒಂದು ಬಾಗಿಣ ಇದ್ದೀವಿ ಎಲ್ಲರನ್ನು ಇಲ್ಲಿ ನೋಡ್ರಿ ಬಾಗಿಣ ಅಂದರು ಮದುವೆ ಮದುವೆ ಅಂದ್ರೇನು ಮಾಂಗಲ್ಯ ಅಂದ್ರೆ ಏನು ಸೀರೆ ಅಂದ್ರೆ ಏನು ಆನಂತರ ಬ ತಲೆ ಕಟ್ತಿರೋತು ಮಾಾಸಿಂಗ ಅಂದ್ರೆ ಏನು ಎಲ್ಲವಕ್ಕೂ ಅರ್ಥ ಇದೆ ಬಾಗಿನ ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ ಏನು ಬಾಗಿನ ಬಾಗಿಣ ಬಾಗಣ ಅಂತೀನೋಡಿ ಬಾಗಿನ ಬಾಗಿ ನಡೆಯಬೇಕು ಮಗಳೇ ತಾಯಿ ತನ್ನ ಮಗಳಿಗೆ ಹೇಳ್ತಾಳೆ ವರ್ಷ ವರ್ಷ ಕೊಟ್ಟು ಅದ್ರಾಗ ಏನಿರುತ್ತೆ ಎರಡು ಮರ ಇಟ್ಟಿರ್ತಾರೆ ಅದರೊಳಗೆ ಒಂದು ತರಕಾರಿ ಹಾಕಿರ್ತಾರೆ ಒಂದು ರವಿಜೆ ಹಾಕಿರ್ತಾರೆ ಒಂದು ಹಣ್ಣು ಹಾಕಿರ್ತಾರೆ ಒಂದು ಕನ್ನಡಿ ಇಟ್ಟಿರ್ತಾರೆ ಅಮುನಚ್ಚಿ ಅರಿಶಿನ ಕುಂಕುಮ ಇಟ್ಟಿರ್ತಾರೆ ಅದನ್ನು ಪೂಜೆ ಮಾಡಿ ಪೂಜೆ ಮಾಡಿಕೊಡ್ತಾರೆ ಅಂದರೆ ಮಗಳು ತಾಯಿ ಹೇಳ್ತಾಳೆ ಆ ತರಕಾರಿ ಇಲ್ಲ ಅಂತ ಗಲಾಟೆ ಮಾಡಬೇಡ ಸೀರೆ ಇಲ್ಲ ಅಂತ ಗಲಾಟೆ ಮಾಡಬೇಡ ಉಪ್ಪಿಲ್ಲ ಅಂತ ಗಲಾಟೆ ಮಾಡಬೇಡ ಮನೇಲಿ ಇವೆಲ್ಲ ಸಂಸಾರದ ಗುಟ್ಟು ಸಂಸಾರದ ಗುಟ್ಟು ಸಂಸಾರದ ಮೌಲ್ಯಗಳು ಅಲ್ಲಿ ಸುಖವಾಗಿರಬೇಕಾದರೆ ಇವೆಲ್ಲ ತಿಳ್ಕೋಬೇಕು ನೀನು ಅದನ್ನೇ ವಾಗಿ ನಾ ವಾಗಿ ನಡೆ ಮಗಳೇ ವರ್ಷ ವರ್ಷ ಕೊಡುವಂಥದ್ದು ಎಂತಹ ಸಂಪ್ರದಾಯ ನಮ್ಮಲ್ಲಿ ಯಾವ ಸಂಪ್ರದಾಯ ಇಲ್ಲಿ ಇಲ್ಲ ಈ ಸಂಪ್ರದಾಯ ಜಗತ್ತಿನ ಎಲ್ಲಿ ಇತರ ಸಂಪ್ರದಾಯ ಇಲ್ಲ ಈ ಬಾಗಣ ಕೊಡುವಂಥದ್ದು ಸೀರೆ ಸೀರೆ ಕೊಡ್ತಾರೆ ವರ್ಷಕ್ಕೊಂದು ಕಾಯಕಣ ಅಂತಾರೆ ಸೀರೆ ಅಂದ್ರೇನು ಯಾವುದು ಶೀಲವನ್ನು ಮುಚ್ಚುತ್ತದೆ ಯಾವುದು ಶೀಲವನ್ನು ಮುಚ್ಚುತ್ತದೆ ಅದನ್ನು ಸೀರೆ ಅಂತ ಕರೆದರು ಅದನ್ನು ಪತಿರ್ವತೆ ಎಂದು ಕರೆದರು ಭಾರತೀಯ ಸಂಸ್ಕೃತಿಯಲ್ಲಿ ಪತಿರ್ವತೆಗೆ ಮಹಾಶಕ್ತಿ ಇದೆ ಪರಮಾತ್ಮನೂ ಹೆದರ್ತಾನಂತೆ ಇಂತಹ ಶೀಲ ನಿಂದಾಕಬೇಕು ಅಂತೇಳಿ ತಾಯಿ ಸೀರೆಯನ್ನು ಕೊಡ್ತಕ್ಕಂಥ ಎಂಥ ಮೌಲ್ಯ ಇದೆ ಮೌಲ್ಯ ಇವತ್ತೆಲ್ಲ ಇದ್ದಾವೆ ಹಾಗಾಗಿ ರೋಗ ರುಜಿನಗಳು ನಮಗೆ ತಲ್ಲಣಕೊಂಡಿದ್ದಾರೆ ನೆನೆಸ್ತಾ ಇದ್ದಾವೆ ಇವೆಲ್ಲ ಬಂದು ಹುಷಾರಾಗಿರ್ರಿ ಹೋಗಿಬಿಡ್ತೀರಾ ಆ ವ್ರತ ಮಾಡ್ರಿ ಆಚರಣೆಗಳು ಸ್ವಚ್ಛತೆ ಅಂತ ಚೆನ್ನಾಗಿರ್ರಿ ಅಂತೇಳಿ ಆಗ್ತಾಯಿದ್ದೆ ಮನೆ ಒಂದ್ ಕಡೆ ಹೇಳ್ತಾ ಇದ್ದಾರೆ ಡೆಲ್ಲಿ ಒಳಗೆ ಈ ಕಾಯಿಲೆ ಬರೋದು ಯಾಕೆ ಮನುಷ್ಯನಿಗೆ ಕಷ್ಟ ಬರೋದು ಯಾಕೆ ಸುಖ ಬರೋದು ಯಾಕೆ ಕಷ್ಟ ಬಂದಾಗ ಅವನ ಎಚ್ಚರ ಮಾಡ್ತದೆ ಹುಷಾರಾಗಿರು ತಪ್ಪು ಮಾಡ್ತಾ ಇದ್ದೀಯಾ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅಂತ ಹೇಳ್ತಾರೆ ಇನ್ನೊಂದು ಕಡೆ ಒಬ್ಬ ದೇವರು ಒಬ್ಬ ಮನುಷ್ಯನನ್ನು ಎಂಬತ್ನಾಲ್ಕು ಬಾರಿ ಮನುಷ್ಯನಾಗೆ ಉಪ್ಪಿಸ್ತಾನಂತ ಅದನ್ನು ಹೇಳ್ತಾರೆ ಎಂಬತ್ನಾಲ್ಕು ಬಾರಿ ಒಬ್ಬನನ್ನು ಮನುಷ್ಯನಾಗೆ ಹುಟ್ಟಿಸ್ತಾನೆ ಲಕ್ಷ ಲಕ್ಷವಾಗಿರು ಎಂಬತ್ನಾಲ್ಕು ಲಕ್ಷ ಅಂದರೆ ಲಕ್ಷ ಅಂದರೆ ಎಚ್ಚರ ಏ ಮನುಷ್ಯ ಎಚ್ಚರವಾಗಿರು ಎಂಬತ್ನಾಲ್ಕು ತಲೆ ಹುಟ್ಟಿದ್ದೀನಿ ಮನುಷ್ಯನಾಗಿ ಎಲ್ಲೂ ತಿದ್ದಕೊಳ್ತಾ ಇಲ್ಲ ಎಲ್ಲಿ ಅರಿವು ಮಾಡಿಕೊಳ್ತಾ ಇದ್ದ ನಿನ್ನ ಕೆಲಸ ನೀನು ಮಾಡ್ತಾ ಇದ್ದೀಯ ಅಂತೇಳಿ ಲಕ್ಷವಾಗಿರು ಹೆಚ್ಚರು ಆಗಿರು ಅಂಥೇಳಿ ಎಂಬತ್ನಾಲ್ಕು ಬಾರಿ ಹುಟ್ಟಿ ಅಲ್ಲಿ ತಿದ್ದೆ ಹೋದಾಗ ಮತ್ತೆ ಅವನಿಗೆ ಸ್ವಚ್ಛ ಕೊಡ್ತಾನೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹಾಗಾಗಿ ಈ ಇಪ್ಪತ್ತೊಂದು ಲಕ್ಷ ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ ಇಪ್ಪತ್ತೊಂದು ಲಕ್ಷ ಗಾಳಿಯಲ್ಲಿ ಇಪ್ಪತ್ತೊಂದು ಲಕ್ಷ ದೇಹದಲ್ಲಿ ಇವನಿಗೆ ಈ ಆತ್ಮ ಅನ್ನತಕ್ಕಂಥದ್ದು ಬರಬೇಕು ಎಷ್ಟು ಕೋಟಿ ವರ್ಷ ಆಯಿತು ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಗಾಳಿಯ ಕ್ರಿಮಿಕೀಟಗಳು ನೋಡೋಕ್ಕಾಗಲ್ಲ ಅಂಥ ಕ್ರಿಮಿಕೂಟಲ್ಲಿ ಬಂತು ಆತ್ಮ ಇದು ಭೂಮಿಯಲ್ಲಿ ಬಂತು ದೇಹದಲ್ಲಿ ಬಂತು ಏನಾಯ್ತು ರೀ ಕಾಯಿಲೆ ಅವನಿಗೆ ಕ್ಯಾನ್ಸರ್ ಆಗಿತ್ತು ಕೊಯ್ದರೆ ಆ ಹುಳುವಲ್ಲ ಮನುಮನುವಂತಾಯಿತು ಅಂತ ಡಾಕ್ಟ್ರು ಕೇಳ್ರಿ ಹೇಳ್ತಾರೆ ಏನಂತ ಇಲ್ಲಿ ಕೂತಾರ ಡಾಕ್ಟ್ರು ತಲೆ ನಾವು ಹೇಳ್ತಾರೆ ನಾವು ಅಲ್ಲಿ ಕೀಟಗಳು ಬಾಧಿಸ್ತಾ ಇರ್ತವೆ ಹಿಂಗೆ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಆತ್ಮ ಅನ್ನತಕ್ಕಂಥದ್ದು ಬಂದದೆ ಈ ಆತ್ಮ ಕಡೆಯದಾಗಿ ಬರುವಂಥದ್ದು ಮಾನವ ಜನ್ಮ ಅಕ್ಮಾದೇವ್ ಹೇಳ್ತಾಳೆ ಬಂದೆ ಬಂದೆ ಭಾರದ ಯೋನಿಯಲ್ಲಿ ಬಂದೆ ಹಿಂದೆಡ ಜನ್ಮ ಏನಾದಡಾಗಲಿ ಆಗಲಿ ಈ ಜನ್ಮದಲ್ಲಿ ಕಾಯೋ ಚೆನ್ನಮಲ್ಲಿ ಕಾಯ ಅಂದರೆ ನಾನು ಎಂಬ